ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ಯುಗಾದಿ ಹಬ್ಬದ ಶುಭಾಶಯಗಳು. ಇದು ಯುಗಾದಿ ಹಬ್ಬದ ವ್ಲಾಗ್ ಆಗಿರುತ್ತೆ. ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಡೈಲಿ ವಿಡಿಯೋ ಮತ್ತು ವ್ಲಾಗಿಂಗ್ನ ಆನ್ ಟೈಮ್ ಹಾಕೋದಕ್ಕೆ ಆಗ್ತಾ ಇಲ್ಲ, ಸ್ವಲ್ಪ ಡಿಲೇ ಆಗ್ತಾ ಇದೆ. Weekly two two videos upload ಮಾಡೋದೇ ಕಷ್ಟ ಆಗ್ತಾ ಇದೆ. ಸ್ವಲ್ಪ ಬ್ಯುಸಿ ಆಗಿರೋದಕ್ಕೆ ನಾನು ವೀಡಿಯೋ ಅಪ್ಲೋಡ್ ಮಾಡೋಕ್ಕಾಗ್ತಾ ಇಲ್ಲ. ಇದು ಯುಗಾದಿ ಹಬ್ಬದ ವ್ಲಾಗ್. ಇದು ಬೆಳಗ್ಗೆ ಬೇಗ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿ ನೆಲ ಎಲ್ಲ ಒರೆಸಿ ಪೂಜೆ ಎಲ್ಲ ಮಾಡ್ತಾ ಇದ್ದಾಳೆ ನಮ್ಮಕ್ಕ. ಇತ್ತು ಈ ಕಡೆ ಒಂದು ಕಡೆ ನಮ್ಮಪ್ಪ ತೋರಣ ಕೂಡ ರೆಡಿ ಮಾಡ ಆಗಲೇ ಹಾಕಿದ್ದಾರೆ. ಪೂಜೆ ಎಲ್ಲ ಕೂಡ ರೆಡಿ ಆಯಿತು ನೋಡಿ. ಪೂಜೆ ಕೂಡ ಮಾಡಿ ಆಗಲೇ ದೇವರಿಗೆ ಅಲಂಕಾರ ಎಲ್ಲ ಮಾಡಿಟ್ಟಿದ್ದಾಳೆ, ಹೂವು ಎಲ್ಲ ಹಾಕಿ ಪೂಜೆ ಎಲ್ಲ ಮಾಡಿಟ್ಟಿದ್ದಾಳೆ. ನೆಕ್ಸ್ಟ್ ಇಲ್ಲಿ ಬೇವು ಬೆಲ್ಲ ಕೂಡ ರೆಡಿ ಮಾಡಿ ಇಟ್ಟಿದ್ದಾಳೆ. ಪೂಜೆ ಎಲ್ಲ ರೆಡಿ ಆಯಿತು, ಪೂಜೆ ಎಲ್ಲ ಮಾಡಾಯಿತು. ಫುಲ್ಲು ನಾನು ಏನು ಡೀಪಾಗಿ ಯಾವುದು ತೋರಿಸ್ತಾ ಇಲ್ಲ. ಮತ್ತು ಒಬ್ಬಟ್ಟು ಏನೇನು ರೆಸಿಪಿ ರೆಸಿಪಿ ಮಾಡಿದ್ದೀನಿ ಅದನ್ನು ಕೂಡ ಅದನ್ನು ಕೂಡ ಡೀಪಾಗಿ ರೆಸಿಪಿ ಕೂಡ ಶೇರ್ ಮಾಡೋಕ್ಕಾಗಲಿಲ್ಲ. ನೆಕ್ಸ್ಟ್ ಟೈಮ್ ಯಾವತ್ತಾದರೂ ಶೇರ್ ಮಾಡ್ತೀನಿ. ಜಸ್ಟ್ ಒಬ್ಬಟ್ಟು ಮಾಡಿದ್ದೀವಿ ಮತ್ತು ಸ್ವಲ್ಪ ಒಬ್ಬಟ್ಟು ಸಾಂಬಾರು ಅದ್ರದ್ದು ರೆಸಿಪಿ ಮಾತ್ರ ನಾನು ಶೇರ್ ಮಾಡಿಟ್ಟಿದ್ದು. ಪಲಾವ್ ರೆಸಿಪಿ ನಾನೇನು ಶೇರ್ ಮಾಡಿಲ್ಲ. ನಾನು ಪಲಾವ್ ಮಾಡಿದ್ದೆ ಮತ್ತು ಸ್ವಲ್ಪ ಕಡಲೆಕಾಳು ಗೊಜ್ಜು ಕೂಡ ಮಾಡಿದ್ದೆ. ಅದ್ರ ರೆಸಿಪಿ ನಾನೇನು ಶೇರ್ ಮಾಡೋಕ್ಕೆ ಹೋಗಲಿಲ್ಲ. ಪಲಾವ್ ರೆಸಿಪಿನ ನಾನು ಆಲ್ರೆಡಿ ಶೇರ್ ಮಾಡಿದ್ದೀನಿ, ಅದಕ್ಕೋಸ್ಕರ ನಾನು ಪಲಾವ್ ರೆಸಿಪಿನ ಶೇರ್ ಮಾಡಿಲ್ಲ. ನಿಮಗೆ ಪಲಾವ್ ರೆಸಿಪಿ ಬೇಕು ಅಂತ ನನಗೆ ಕಾಮೆಂಟ್ ಮೂಲಕ ತಿಳಿಸಿ. ನೆಕ್ಸ್ಟ್ ಟೈಮ್ ಯಾವತ್ತಾದರೂ ನಾನು ಪಲಾವ್ ರೆಸಿಪಿ ಕೂಡ ನಾನು ಶೇರ್ ಮಾಡ್ತಾ ಮಾಡ್ತೀನಿ. ಇಲ್ಲಿ ನಮ್ಮ ಅಕ್ಕ ಆಗಲೇ ರೆಡಿ ಮಾಡ್ಕೊತಾ ಇದ್ದಾಳೆ ಒಬ್ಬಟ್ಟು ಸಾಂಬಾರು ಮತ್ತು ಒಬ್ಬಟ್ಟು ಮಾಡೋದಕ್ಕೆ. ಮ ಬೇಳೆ ಇದು ಸ್ವಲ್ಪ ಬೇಳೆ ಸ್ವಲ್ಪ ಕಡಲೆಬೇಳೆ ಎರಡೂ ಮಿಕ್ಸ್ ಮಾಡಿ ಮಾಡ್ತಾ ಇದ್ದಾಳೆ. ನಾವು ಜಾಸ್ತಿ ಕಡಲೆಬೇಳೆಲೇ ನಾವು ಒಬ್ಬಟ್ಟು ಮಾಡೋದು. ಕಡಲೆಬೇಳೆಯಲ್ಲಿ ಒಬ್ಬಟ್ಟು ಮಾಡಿದ್ರೆ ತುಂಬ ಟೇಸ್ಟಿಯಾಗಿ ಬರುತ್ತೆ. ಕೆಲವರು ಬರೀ ಬೇಳೆನಲ್ಲೇ ಮಾಡ್ತಾರೆ, ಬಟ್ ನಾವು ಕಡಲೆಬೇಳೆಯಲ್ಲಿ ಮಾಡ್ತೀವಿ ಒಬ್ಬಟ್ಟನ್ನ. ಬೇಳೆಯಲ್ಲಿ ತೊಗರಿ ಬೇಳೆಯಲ್ಲಿ ಮಾಡಲ್ಲ, ಕಡಲೆಬೇಳೆಯಲ್ಲೇ ಮಾಡೋದು. ಇವಾಗ ನಮ್ಮ ಅಕ್ಕ ಸ್ವಲ್ಪ ತೊಗರಿಬೇಳೆ ತೊಗೊಂಡಿದ್ದಾಳೆ, ಸ್ವಲ್ಪ ಕಡಲೆಬೇಳೆ ತೊಗೊಂಡಿದ್ದಾಳೆ. ಎರಡೂ ಮಿಕ್ಸ್ ಮಾಡಿ ಮಾಡ್ತಾ ಇರೋದು. ಒಂದು ಕಡೆ ಪಾಕ ಮಾಡ್ಕೊತಾ ಇದ್ದಾಳೆ, ಒಂದು ಕಡೆ ಬೇಳೆನ ಕೂಡ ಬೇಯಿಸಿ ಇಟ್ಕೊಂಡಿದ್ಲು. ಇವಾಗ ಒಂದು ಕಡೆ ಬೆಲ್ಲದ ಪಾಕನೂ ಮಾಡಿಕೊಂಡು ನೆಕ್ಸ್ಟ್ ಇವಾಗ ಏನು ಬೇಯಿಸ್ಕೊಂಡಿದ್ದಲ್ಲ ಬೇಳೆ ಅದನ್ನು ಹಾಕಿ ಕೂಡ ಹಾಕ್ತಾ ಇದ್ದಾಳೆ. ಸೊ ಹಾಗೆ ಸ್ವಲ್ಪ ಕಾಯಿ ತುರಿ ಕೂಡ ಹಾಕೋತಾ ಇದ್ದಾಳೆ. ನೀವು ಪಾಕ ನೋಡ್ಕೊಂಡು ಹಾಕೋಬೇಕಾಗುತ್ತೆ. ಸ್ವಲ್ಪ ಏಲಕ್ಕಿ ಪುಡಿ ಇದಿಷ್ಟೆಲ್ಲ ಹಾಕ್ಕೊಂಡು ಚೆನ್ನಾಗಿ ರುಬ್ಕೋಬೇಕು. ನೋಡಿ, ಬೇಳೆನ ಸಪ್ರೇಟಾಗಿ ಚೆನ್ನಾಗಿ ಬೇಯಿಸ್ಕೊಂಡು ಒಂದು ಕಡೆ ಬೆಲ್ಲದ ಪಾಕ ಮಾಡಿಕೊಂಡು ಬೇಳೆ ಎಲ್ಲ ಚೆನ್ನಾಗಿ ಬೆಂದಾದಮೇಲೆ ಬೆಲ್ಲದ ಪಾಕಕ್ಕೇ ಏನು ಬೇಯಿಸ್ಕೊಂಡಿದ್ದೀವಲ್ಲ ಬೇಳೆ ಅದು ಸ್ವಲ್ಪ ಕಾಯಿ ತುರಿ ಸ್ವಲ್ಪ ಏಲಕ್ಕಿ ಇದಿಷ್ಟು ಹಾಕಿ ಚೆನ್ನಾಗಿ ರುಬ್ಕೋಬೇಕು. ನಾವು ಮನೇಲಿ ರುಬ್ಕೊಳ್ಳಲ್ಲ, ಔಟ್ಸೈಡ್ ಹೋಗಿ ರುಬ್ಬಿಸ್ಕೊ ಅಂಗಡಿಗೆ ಹೋಗಿ ರುಬ್ಬಿಸ್ಕೊಂಬರ್ತೀವಿ, ಚೆನ್ನಾಗಿ ಬರುತ್ತೆ ಅಂತ ಅಷ್ಟೇ. ಇವಾಗ ಎಲ್ಲ ರುಬ್ಬಿ ಆದಮೇಲೆ ಮೈದಾ ಎಲ್ಲ ಕಲಸಿ ಒಂದು ಅರ್ಧ ಗಂಟೆ ಇಟ್ಟಿದ್ಲು ಮೈದಾನ ಕಲಸಿ. ನೆಕ್ಸ್ಟ್ ಇವಾಗ ಒಬ್ಬಟ್ಟೆಲ್ಲ ತಟ್ಟಿ ಇವಾಗ ಬೇಯಿಸ್ಕೊತಾ ಇದ್ದಾಳೆ. ನಮ್ಮ ಅಕ್ಕ ಒಬ್ಬಟ್ಟು ತಟ್ಟಿ ತಟ್ಟಿ ಕೊಡ್ತಾಯಿದ್ಲು, ನಾನು ಒಂದು ಕಡೆ ಬೇಯಿಸ್ಕೊತಾ ಇದ್ದೆ. ಒಂದು ಕೆ ಜಿ ಒಂದು ಕೆ ಜಿದು ಬೇಳೆ ಒಂದು ಕೆ ಜಿ ಬೇಳೆಲಿ ಒಬ್ಬಟ್ಟು ಮಾಡಿದ್ದು. ತುಂಬ ಟೇಸ್ಟಿಯಾಗಿ ಬಂದಿತ್ತು. ಸ್ವಲ್ಪ ಕಡಲೆ ಕಡಲೆಬೇಳೆ ಮತ್ತು ಸ್ವಲ್ಪ ಬೇಳೆ ಎರಡು ಮಿಕ್ಸ್ ಮಾಡಿ ಮಾಡಿದ್ದಲ್ಲ, ತುಂಬ ಟೇಸ್ಟಿಯಾಗಿ ಬಂದಿತ್ತು. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ಸ್ವಲ್ಪ ಕಡಲೆಬೇಳೆ ಸ್ವಲ್ಪ ತೊಗರಿಬೇಳೆ ಇದಿಷ್ಟು ಹಾಕಿ ನೀವು ಒಂದ್ಸಲ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ ಟೇಸ್ಟ್ ಕೂಡ. ಬರೀ ಕಡಲೆಬೇಳೆಲೇ ಕೂಡ ಮಾಡ್ಕೋಬೋದು, ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ಇಲ್ಲಾಂದರೆ ಬರೀ ತೊಗರಿಬೇಳೆಲೇ ಕೂಡ ಮಾಡ್ಕೋಬೋದು. ತೊಗರಿಬೇಳೆಲಿ ಮಾಡ್ಕೊ ಮಾಡ್ಕೊಳ್ಳೋಕ್ಕಿಂತ ಕಡಲೆಬೇಳೆಲಿ ಮಾಡಿಕೊಂಡ್ರೆ ತುಂಬ ಟೇಸ್ಟಿಯಾಗಿ ಬರುತ್ತೆ. ಮಹಾರಾಷ್ಟ್ರ ಕಡೆ ಮಾಡ್ತಾರೆ, ಬರೀ ಕಡಲೆಬೇಳೆಲಿ ಮಾಡ್ತಾರೆ, ಅದು ತುಂಬ ಅದು ತುಂಬ ಟೇಸ್ಟಿಯಾಗಿ ಬರುತ್ತೆ. ಅವರು ಸ್ವಲ್ಪ ಚಪಾತಿ ಥರ ಲಟ್ಟಿಸ್ತಾರೆ, ಈ ಥರ ಕೈಲಿ ತಟ್ಟೋದಿಲ್ಲ ಅವರು, ಚಪಾತಿ ಥರ ಲಟ್ಟಿಸ್ತಾರೆ ಮಹಾರಾಷ್ಟ್ರ ಕಡೆ. ತುಂಬ ಚೆನ್ನಾಗಿರುತ್ತೆ ಕಡಲೆಬೇಳೆಲಿ ಮಾಡಿದ್ರೆ. ಅದೆಷ್ಟು ದಿನನಾದರೂ ಮಾಡಿ ನೀವು ಇಟ್ಕೋಬೋದು. ಕಡಲೆಬೇಳೆಲಿ ಮಾಡಿಕೊಂಡ್ರೆ ಹಾಳಾಗೋದಿಲ್ಲ, ತುಂಬ ಟೇಸ್ಟಿಯಾಗಿ ಬರುತ್ತೆ. ಒಂದು ಐವತ್ತು ಒಬ್ಬಟ್ಟಾಗಿತ್ತು, ತುಂಬ ಚೆನ್ನಾಗಾಗಿತ್ತು. ನಿಮಗೆ ಈ ರೆಸಿಪಿ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಹೊಸದಾಗಿ ಏನಾದರೂ ನೀವು ಈ ವ್ಲಾಗ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಡೈಲಿ ವ್ಲಾಗ್ನ ನೋಡಿ ಅಂತ ಹೇಳ್ತೀನಿ. ನೋಡಿ, ಒಬ್ಬಟ್ಟು ತುಂಬ ಟೇಸ್ಟಿಯಾಗಿ ಬಂದಿತ್ತು. ತುಪ್ಪ ಹಾಕ್ಕೊಂಡು ತಿಂದರೆ ಮಾತ್ರ ತುಂಬ ಟೇಸ್ಟಿಯಾಗಿರುತ್ತೆ. ಬೇಕು ಅಂದರೆ ನೀವು ಹಾಲು ಹಾಲು ಬಿಸಿ ಮಾಡಿಕೊಂಡು ಹಾಕ್ಕೊಂಡು ತಿಂದರೂ ಕೂಡ ಚೆನ್ನಾಗಿರುತ್ತೆ. ಇಲ್ಲಾಂದರೆ ಹಾಲು ಪಾಯಸನಾದರೂ ಮಾಡ್ಕೋಬೋದು, ಬೆಲ್ಲದ ಪಾಯಸ ಕೂಡ ಮಾಡ್ಕೋಬೋದು. ಬೆಲ್ಲದ ಪಾಯಸ ಕೆಲವರು ಬೆಲ್ಲದ ಪಾಯಸ ಮಾಡ್ಕೊತಾರೆ, ಹಾಲು ಪಾಯಸ ಅಂತ ಮಾಡ್ತಾರೆ. ಒಬ್ಬಟ್ಟಿಗೆ ತುಂಬ ಚೆನ್ನಾಗಿರುತ್ತೆ ಹಾಲು ಪಾಯಸ ಮಾಡಿಕೊಂಡ್ರೆ. ಇಲ್ಲಿ ನಾವು ಜಾಸ್ತಿ ತುಪ್ಪ ಮತ್ತು ಪ ಹಾಲು ಇದಿಷ್ಟು ಹಾಕ್ಕೊಂಡು ನಾವು ಜಾಸ್ತಿ ತಿನ್ನೋದು. ಹಾಲು ಬಿಸಿ ಮಾಡಿಕೊಂಡು ಬೇಕು ಅಂದರೆ ನೀವು ಸಕ್ಕರೆ ಕೂಡ ಹಾಕ್ಕೋಬೋದು, ಇಲ್ಲಾಂದರೆ ಬಾದಾಮ್ ಪೌಡ್ರು ಕೂಡ ಹಾಕ್ಕೊಂಡು ಹಾಲು ಬಿಸಿ ಮಾಡಿ ಹಾಕ್ಕೊಂಡು ತಿಂದರೆ, ತುಪ್ಪ ಹಾಕ್ಕೊಂಡು ತಿಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ನೆಕ್ಸ್ಟ್ ಇವಾಗ ಒಬ್ಬಟ್ಟು ಸಾಂಬಾರು ಕೂಡ ಮಾಡ್ಕೊತಾ ಇದ್ದಾಳೆ. ಒಬ್ಬಟ್ಟು ಸಾಂಬಾರು ಬ ಮಾಡೋದಕ್ಕೆ ಏನೇನು ಬೇಕೋ ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡಿದ್ದಾಳೆ. ಒಂದು ಕಡೆ ಇಲ್ಲಿ ಒಂದು ಪಾತ್ರೆಗೆ ಸ್ವಲ್ಪ ಎಣ್ಣೆ ಹಾಕಿ ಈರುಳ್ಳಿ ಟೊಮೊಟೊ ಎಲ್ಲ ಕಟ್ ಮಾಡಿಕೊಂಡು ಅದಕ್ಕೇ ಇವಾಗ ಈರುಳ್ಳಿ ಮತ್ತು ಟೊಮೊಟೊ ಮತ್ತು ಸ್ವಲ್ಪ ಬ್ಯಾಡಗಿ ಮೆಣಸಿನ್ಕಾಯಿ, ಜೀರಿಗೆ ಎಲ್ಲ ಎಣ್ಣೆ ಹಾಕಿ ಹುರ್ಕೊತಾ ಇದ್ದಾಳೆ. ಬೇಕು ಅಂದರೆ ನೀವು ಮೆಣಸು ಕೂಡ ಹಾಕ್ಕೊಂಡು ಹುರ್ಕೋಬೋದು ಇದಕ್ಕೆ ಎಣ್ಣೆ ಜೊತೆಗೇ, ತುಂಬ ಚೆನ್ನಾಗಿರುತ್ತೆ. ಮತ್ತು ಬೆಳ್ಳುಳ್ಳಿ ಕೂಡ ಹಾಕ್ಕೊಂಡಿದ್ದಾಳೆ. ಸ್ವಲ್ಪ ಬೆಳ್ಳುಳ್ಳಿ ಜ ಜೀರಿಗೆ ಮತ್ತು ಬೆಳ್ಳುಳ್ಳಿ ಜಾಸ್ತಿ ಹಾಕಿದ್ರೆ ಸ್ವಲ್ಪ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ನೀವು ಬೇಕು ಅಂದರೆ ನೀವು ಮೆಣಸು ಕೂಡ ಹಾಕ್ಕೋಬೋದು ಸ್ವಲ್ಪ ಜಾಸ್ತಿನೇ. ಮತ್ತು ಇದು ಒಣಮೆಣಸು ಅಷ್ಟು ಅಷ್ಟೇ, ಬೇಕು ಅಂದರೆ ಒಣಮೆಣಸು ಕೂಡ ಜಾಸ್ತಿ ಹಾಕ್ಕೋಬೋದು, ಇಲ್ಲಾಂದರೆ ಬ್ಯಾಡಗಿ ಮೆಣಸಿನ್ಕಾಯಿ ಕೂಡ ಹಾಕ್ಕೋಬೋದು, ತುಂಬ ಚೆನ್ನಾಗಾಗಿರುತ್ತೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕಾಯಿ ತುರಿ ಮತ್ತು ಸ್ವಲ್ಪ ಸಾಂಬಾರು ಪೌಡ್ರ್ ಇದಿಷ್ಟೆಲ್ಲ ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಂಡು ಹಾಕ್ಕೋಬೇಕು. ಮತ್ತು ಹುಣಸೆಹಣ್ಣು ಅಷ್ಟೇ, ನಿಮ್ಗೆ ಹುಳಿ ಎಷ್ಟು ಬೇಕು ಅದಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ ಹುಣಸೆ ರಸನ. ನಮ್ಮನೇಲಿ ಹುಳಿ ಸ್ವಲ್ಪ ಕಮ್ಮಿ ತಿಂತೀವಿ, ಅದಕ್ಕೋಸ್ಕರ ಸ್ವಲ್ಪ ಹುಳಿ ಕಮ್ಮಿನೇ ಹಾಕ್ತಾ ಇರೋದು. ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ನೀವು ಹಾಕ್ಕೊಳ್ಳಿ ಹುಣಸೆ ರಸನ. ಇದಿಷ್ಟು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಂಡು ಕೊನೆಯದಾಗಿ ಒಂದು ಒಗ್ಗರಣೆ ಹಾಕ್ಕೊಂಡ್ರೆ ಮಾತ್ರ ಒಬ್ಬಟ್ಟು ಸಾಂಬಾರು ಮಾತ್ರ ತುಂಬ ಚೆನ್ನಾಗಿರುತ್ತೆ. ಒಬ್ಬಟ್ಟು ಹೂರಣ ಇರುತ್ತಲ್ಲ, ಕೆಲವ್ರು ಅದನ್ನು ಹಾಕ್ತಾರೆ, ನಾವು ಅದನ್ನು ಹಾಕಲ್ಲ. ಸ್ವೀಟ್ ತುಂಬ ಸ್ವೀಟ್ ಬಂದುಬಿಡುತ್ತೆ ಅಂತ ಒಬ್ಬಟ್ಟು ಹೂರಣನ ಹಾಕಲ್ಲ ನಾವು. ನೀವು ಬೇಕು ಬೇಕು ಅಂದರೆ ಒಂದು ಸ್ಪೂನ್ ಹಾಕ್ಕೋಬೋದು. ಯಾಕಂದರೆ ಅದು ಬೇಳೆ ರಸ ನೀರು ಬಗ್ಸ್ಕೊಂಡಿರ್ತೀವಲ್ಲ ನೀರು, ಅದು ಸ್ವೀಟ್ ಇರುತ್ತೆ ಆಲ್ಮೋಸ್ಟು. ಅದಕ್ಕೋಸ್ಕರ ನಾವು ಅದು ಹೂರಣ ಇರುತ್ತಲ್ಲ ಅದನ್ನು ಹಾಕೋದಿಲ್ಲ. ಇವಾಗ ಒಗ್ಗರಣೆಗೆ ಸಾಸಿವೆ, ಜೀರಿಗೆ ಮತ್ತು ಸ್ವಲ್ಪ ಒಣಮೆಣಸು ಮತ್ತು ಈರುಳ್ಳಿ ಹಾಕಿ ಒಗ್ಗರಣೆ ಹಾಕ್ಕೊಂಡು ಸಾಂಬಾರ್ಗೆ ಹಾಕ್ಕೊಂಡಿದ್ದಾಳೆ ಹಾಕ್ಕೊಂಡಿದ್ದಾಳೆ ರೆಡಿ ಆಯಿತು ಸಾಂಬಾರು ಕೂಡ. ನೆಕ್ಸ್ಟ್ ನೋಡಿ, ಊಟ ಮಾತ್ರ ತುಂಬ ಚೆನ್ನಾಗಾಗಿರುತ್ತೆ ಆಗಿತ್ತು. ಇಲ್ಲಿ ಕಡಲೆಕಾಳು ಗೊಜ್ಜು, ಕೋಸಂಬರಿ, ಒಬ್ಬಟ್ಟು, ಪಲಾವು, ಅನ್ನ ಸಾಂಬಾರು ತುಂಬ ಚೆನ್ನಾಗಾಗಿತ್ತು.
ಹ್ಯಾಪಿ ಯುಗಾದಿಗಪ್ಪ.
ಹ್ಯಾಪಿ Ugadi.
ಹ್ಯಾಪಿ ಯುಗಾದಿ ಅನ್ನು. Ugadi.
Happy Ugadi. Ugadi.
ಈ ಈ ಕಡೆ ನೋಡು.
ಅಲ್ಲಿ ನೋಡು, ಕ್ಯಾಮ್ರಾ ಅಲ್ಲಿ ನೋಡು ಅಲ್ಲಿ. ಹಾಯ್ ಅನು, ಹಾಯ್ ಹಾಯ್ ಅನು, ಹಾಯ್ ಅನು,
ನಿಲ್ಸು.
ಹಾಯ್.
ಇವನು ನೋಡಿ ಎಣ್ಣೆ ಹಾಕ್ಕೊಂಡು ಹೆಂಗೆ ಆಟ ಆಡ್ತಾ ಇದ್ದಾನೆ. ಅವ್ರ ಅಣ್ಣ, ಅವ್ರ ಮಾಮ, ಇವನು ಎಲ್ಲ ಎಣ್ಣೆ ಹಾಕ್ಕೊಂಡು ಬೆಳಗ್ಗೆ ಬೆಳಗ್ಗೆನೆ ಒಂದು ಒನ್ ಅವರ್ ಬಿಸಿಲಿಗೆ ಹೋಗಿ ನಿಂತ್ಕೊಂಬಿಟ್ಟಿದ್ರು. ಟೆರೆಸ್ ಮೇಲೆ ಹೋಗ್ಬಿಟ್ಟು ಅವ್ರ ಅಣ್ಣ ಎಲ್ಲ ಎಣ್ಣೆ ಎಲ್ಲ ಹಚ್ಚಿದ್ದ. ಬಂದ್ಬಿಟ್ಟು ಮನೆಯೆಲ್ಲ ಎಣ್ಣೆ ಮಾಡಿಬಿಟ್ಟಿದ್ದಾನೆ. ತರಲೆ ಅಂದರೆ ತರಲೆ ಇವನು. ನೋಡಿ ಒಂದು ಕಡೆ ಕೂತ್ಕೊತಾನೆ, ಎಣ್ಣೆ ಹಚ್ಕೊಂಡಿದ್ದಾನೆ, ಹಚ್ಚಿಸ್ಕೊಂಡಿದ್ದಾನೆ, ಒಂದು ಕಡೆ ನಿಂತ್ಕೊತಾ ಇಲ್ಲ. ಮನೇಲೆಲ್ಲ ಎಣ್ಣೆ ಕೈಯಿಂದ ಬಂದು ಚೇರ್ಗೆ ಗೋಡೆಗೆಲ್ಲ ಮೆತ್ಬಿಟ್ಟಿದ್ದಾನೆ. ಒಂದು ಕಡೆ ಕೂತಿದ್ದ ಜಾಗದಲ್ಲಿ ಕೂತ್ಕೊಳ್ಳೋದಿಲ್ಲ, ನಿಂತ್ಕೊಂಡಿದ್ದ ಜಾಗದಲ್ಲಿ ನಿಂತ್ಕೊಳ್ಳೋದಿಲ್ಲ ಇವನು. ಕಪಿ ಚೇಷ್ಟೆ ಜಾಸ್ತಿ ಆಗಿಬಿಟ್ಟಿದೆ ಇವಂದು. ಕೂತಿದ್ದ ಜಾಗದಲ್ಲೇ ನೋಡಿ ಎಷ್ಟು ಸಣ್ಣ ಆಗಿಬಿಟ್ಟಿದ್ದಾನೆ, ಊಟನೇ ಮಾಡಲ್ಲ, ತುಂಬ ಸಣ್ಣ ಆಗಿಬಿಟ್ಟಿದ್ದಾನೆ. ನೋಡಿ ಅವ್ನ ಡ್ಯಾನ್ಸ್ ನೋಡಿ, ಅವನ ಆಟನ ನೋಡಿ, <laughs> ತುಂಬ ಸಣ್ಣ ಆಗಿಬಿಟ್ಟಿದ್ದಾನೆ. ತುಂಬ ಊಟ ಸರಿಯಾಗಿ ಊಟ ಮಾಡಲ್ಲ, ಒಂದೆರಡು ಸ್ಪೂನ್ ತಿಂದ್ರೇ ಸಾಕು ಅವನು. ಬೆಳಗೊತ್ತು ಟಿಫನು ಸರಿಯಾಗಿ ಮಾಡಲ್ಲ, ಒಂದೆರಡು ತುತ್ತು ತಿಂತಾನೆ ಸಾಕು ಅಂತ ಹೇಳ್ಬಿಡ್ತಾನೆ. ಊಟ ಮಾಡೋಕ್ಕೆ ಹಠ ಮಾಡ್ತಾನೆ ತುಂಬ. ಸ್ವೀಟ್ ಮೊದಲು ತಿಂತಾ ಇದ್ದ, ಇವಾಗ ಸ್ವೀಟು ತಿನ್ನಲ್ಲ.
ಸಾಮುಡ್ರೊತ್ತಿಗೆ ಬಿಟ್ಟದ್ದು.
ಹ್ಞೂ.
ಏಯ್ ಬಿಟ್ಟ ಹಣ ತಂದ್ಬಿಟ್ಟು ಗಲೀಜು ಕಡಕು ಕಾನೂನು ಕಾನೂನು ಗೊತ್ತಿದ್ದು ಸಿಬ್ಬಂದಿ ಇರೋದು. ಯುಗಾದಿ ಹಬ್ಬ.